ಸಗರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಶಾಪೂರ್ ನಗರದ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ ಮತ್ತು ಮಾಧ್ಯಮದ ಮಿತ್ರರೇ ಮತ್ತು ಈರಣ್ಣ ಆದಿಮನಿಯವರ ಎಲ್ಲ ಆಪ್ತ ಬಳಗದವರೇ ಮತ್ತು ಆತ್ಮೀಯರೇ, ಈಗಾಗಲೇ ಶಾಪೂರ್ ವಾಣಿಯ ಬಗ್ಗೆ ಮತ್ತು ಈರಣ್ಣ ಆದಿಮನಿಯವರ ಬಗ್ಗೆ ನಾರಾಯಣಚಾರಿ ಸಗರವರು ಬಹಳ ಹಿರಿಯ ಪತ್ರಕರ್ತರು, ಅವರು ಸವಿಸ್ತರವಾಗಿ ಮಾತನಾಡಿ ಹೇಳಿದರು. ಈ ಭಾಗದಲ್ಲಿ ಯಾವ್ಯಾವ ಪತ್ರಿಕೆಗಳು ಶಾಪುರದಿಂದ ಹೊರಬರ್ತಕ್ಕಂಥ ಕೆಲಸಗಳಾಗಿವೆ. ಯಾಕಂದ್ರೆ ಒಂದು ಪತ್ರಿಕೆ ಅಂದ್ಮ್ಯಾಗ ಬಹಳ ಒಂದು ಜವಾಬ್ದಾರಿ ಇರ್ತಕ್ಕಂಥ ಒಂದು ಜನರಿಗೆ, ಜನರ ಸಮಸ್ಯೆಗಳಿಗೆ, ಜನರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು, ಜನರಿಗೆ ಬೇಕಾಗ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಜನರಿಗೋಸ್ಕರ ನಾವೆಲ್ಲ ಈ ಪತ್ರಿಕೆ ಮುಖಾಂತರ ಜನರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಇವತ್ತು ಎತ್ತಿ ತೋರಿಸ್ತಕ್ಕಂಥ ಕೆಲಸ ಇವತ್ತು ಪತ್ರಿಕೆಗಳು ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದೆ. ಇವತ್ತು ಪತ್ರಿಕೆ ಸಂಖ್ಯೆ ಮುಖ್ಯ ಅಲ್ಲ, ಪೇಜ್ ಮುಖ್ಯ ಅಲ್ಲ. ಪತ್ರಿಕೆಯಲ್ಲಿ ಬರ್ತಕ್ಕಂಥ ವರದಿಯ ಆಧಾರದ ಮೇಲೆ ಇವತ್ತು ಅವು ಭಾಳಷ್ಟು ಪ್ರಸಿದ್ಧವಾಗಿ ಇವತ್ತು ಭಾಳ ದೊಡ್ಡ ದೊಡ್ಡ ಪತ್ರಿಕೆಯನ್ನು ನಡೆಸ್ತಕ್ಕಂಥವ್ರು ಕೂಡ ಉನ್ನತ ಸ್ಥಾನದಲ್ಲಿದ್ದಾರೆ ಮತ್ತು ಸಣ್ಣ ಸಣ್ಣ ಪತ್ರಿಕೆ ನಡೆಸ್ತಂಥವ್ರು ಕೂಡ ಅವ್ರಿಗಿಂತ ಹೆಚ್ಚು ಜನಪ್ರಿಯ ಆಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾಕಂದ್ರೆ ಇದೆಲ್ಲ ಕೂಡ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಏನು ಸಬ್ಜೆಕ್ಟ್ಗಳಿರ್ತಾವ, ಏನು ವಿಷಯ ಇರ್ತಾವ, ಅದರ ಮೇಲೆ ಇವತ್ತು ಪತ್ರಿಕೆ ಜನರ ಮನಸ್ಸನ್ನ ಗೆಲ್ಲತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ಇವತ್ತು ನಾವು ಪತ್ರಿಕೆ ಮಾಡಿ ಪತ್ರಿಕೆ ಯಶಸ್ವಿ ಆಗ್ಲಿಕ್ಕೆ ಕಾರಣ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಸುಮಾರು ದೀರ್ಘ ವರ್ಷ ಈಗಾಗಲೇ ನಾರಾಯಣಚಾರಿ ಹೇಳಿದಾಗೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಸಂಜೆ ವಾಣಿ ಅವರ ಪತ್ರಿಕೆಗೆ ವರದಿಗಾರರಾಗಿ ಮತ್ತು ಸುಮಾರು ಹತ್ತು ವರ್ಷದಿಂದ ಇದು ಪ್ರಾರಂಭ ಮಾಡಿದ್ದಾರೆ. ಈಗ ಐದು ವರ್ಷ ಇದಕ್ಕೆ ಮಾನ್ಯಕ್ಕೆ ಮಾನ್ಯತೆ ಸಿಗೋದ್ರಿಂದ ಇನ್ನೂ ಹೆಚ್ಚಿನ ಈಗ ಸುಮಾರು ಎಷ್ಟು ನಾಲ್ಕು ಪುಟ ಆರು ಪುಟ ಅವ್ರಿ ನಾಲ್ಕು ಪುಟದ ಪತ್ರಿಕೆ ಅದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ. ಯಾಕಂದ್ರೆ ಇದಕ್ಕೆ ನಾವೇ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಮಾಡೋದು. ಪ್ರತಿಯೊಬ್ಬರು ನಾವು ಬಂದಿರತಕ್ಕಂಥವ್ರು ಈ ಪತ್ರಿಕೆಯನ್ನು ಪ್ರತಿನಿತ್ಯ ಹಾಕ್ಸ್ಕೊತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ಇವತ್ತು ಅವರಿಗೆ ನಾವು ಉತ್ತೇಜನ ಕೊಟ್ಟಂಗೆ ಆಗ್ತದೆ. ಆ ಉತ್ತೇಜನಕ್ಕೆ ಅವರು ಇನ್ನೂ ಹೆಚ್ಚಿನ ರೀತಿಯ ಪೇಜನ್ನು ಅಳವಡಿಸಿ ಇವತ್ತು, ಯಾಕಂದ್ರೆ ಪತ್ರಿಕೆ ನಡೆಸ್ಬೇಕಾದ್ರೆ ಭಾಳ ಕಷ್ಟದ ಕೆಲಸ.
ಇವತ್ತು ಕಂಪಲ್ಸರಿ ಜಾಹೀರಾತು ಬೇಕಾಗ್ತದೆ. ಅದಕ್ಕಾಗಿ ಇವತ್ತು ಪತ್ರಿಕೆ ಯಶಸ್ವಿ ಆಗಬೇಕಾದ್ರೆ ನಾವು ನೀವೆಲ್ಲ ಗ್ರಾಹಕರು ಏನು ಪತ್ರಿಕೆ ಓದ್ತಕ್ಕಂಥ ಕೆಲಸ ಮಾಡ್ತೀವಿ, ನಮ್ಮ ಜವಾಬ್ದಾರಿ ಇರ್ತದೆ ಈ ಪತ್ರಿಕೆಯನ್ನು ನಮ್ಮ ಮನೆಗೆ ಹಾಕ್ಸ್ಕೊಳ್ತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ಈರಣ್ಣ ಆದಿಮನಿಯವರಿಗೆ ನಾವೆಲ್ಲರೂ ಕೂಡ ಇಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕಂಥ ಹೆಚ್ಚಿನ ಒಂದು ಅವರಿಗೆ ಒಂದು ಶಬ್ಬಾಸ್ಗಿರಿ ಕೊಟ್ಟಂಥ ಸಂದರ್ಭ ಆಗ್ತದೆ. ಯಾಕಂದ್ರೆ ಇವತ್ತು ಪತ್ರಿಕೆ ತನ್ನದೇ ಆದಂಥ ಒಂದು ಸ್ಥಾನ ಒಂದು. ಈಗೆಲ್ಲ ನಿಮಗೆ ಐದು ನಿಮಿಷದಾಗ ಏನೇನು ಆಗ್ತಾವ ನಮ್ಮ ಫೋನ್ನಾಗ ಬರ್ತಾವೆ, ಎಲ್ಲ ಗೊತ್ತಾಗ್ತದೆ. ಟಿ ವಿ ಮಾಧ್ಯಮದಾಗ ಐದೈದು ನಿಮಿಷದಾಗ ಏನೇನು ಆಗ್ತಕ್ಕಂಥದ್ದು, ದೇಶ ವಿದೇಶಗಳಲ್ಲಿ ಆಗ್ತಕ್ಕಂಥ ಸಂಗತಿ ನಿಮ್ಮ ತಕ್ಷಣ ನಿಮ್ಮ ಮೊಬೈಲ್ನಲ್ಲಿ ನಾವೆಲ್ಲರೂ ಕೂಡ ನೋಡುವ. ಆದರೆ ಮುಂಜಾನೆದ್ದು ನಾವು ಪೇಪರ್ ನೋಡಿದಾಗ ಮಾತ್ರ ಇವತ್ತು ನಮಗೆ ಸಮಾಧಾನ ಆಗ್ತದೆ ಅಷ್ಟೆ. ಇಲ್ಕರ ಸಮಾಧಾನ ಆಗಲ್ಲ, ಏನೋ ಬಂದಿಲ್ಲ ಬಂದಿಲ್ಲ ಅನ್ಕೊಂತ ಎಲ್ಲ ನಮ್ಗೆ ಗೊತ್ತಿರ್ತದೆ ಮಾಹಿತಿ. ಆದರೂ ಕೂಡ ಪತ್ರಿಕೆಯಲ್ಲಿ ನಾವು ನೋಡಿದಾಗ ಮಾತ್ರ ನಮಗೆ ಕೂಡ ಖುಷಿ ಆಗ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಪತ್ರಿಕೆ ಮತ್ತು ಪತ್ರಿಕೆಯ ಸಂಪಾದಕರು ಇರ್ತಾರೆ, ಅವ್ರ ಮೇಲೆ ದೊಡ್ಡ ಜವಾಬ್ದಾರಿ ಇರ್ತದೆ. ಇವತ್ತು ನಿಮ್ಮ ಪತ್ರಿಕೆ ಎಷ್ಟು ಸೇಲ್ ಆಗ್ತಾವ ಅಂತ ನೋಡ್ಲಕ್ಕೆ ಹೋಗ್ಬೇಡ. ಇರ್ತಕ್ಕಂಥ ವಾಸ್ತು ಸತ್ಯ ಇವತ್ತು ಕಠೋರವಾಗಿದ್ದರೂ ಕೂಡ ಇವತ್ತು ನಾವು ಬರಿತಕ್ಕಂಥ ಕೆಲಸ ಆಗಿ ಇವತ್ತು ಜನಸಾಮಾನ್ಯರಿಗೆ ಅದರ ಲಾಭ ಆಗ್ತಕ್ಕಂಥ ಕೆಲಸ ಆದಾಗ ಮಾತ್ರ ನಿಮ್ಮ ಪತ್ರಿಕೆಗೆ ಒಂದು ಹೆಸರು ಬರ್ತಕ್ಕಂಥ ಕೆಲಸ ಆಗ್ತಂತೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ ಸಂಘಟಕರಿಗೆ ಧನ್ಯವಾದ ಹೇಳೋ ಜೊತೆಯಲ್ಲಿ ಇನ್ನೂ ಬೇರೆ ಬೇರೆ ಕಾರ್ಯಕ್ರಮ ಮತ್ತು ಡೆಲಿಗೇಷನ್ ಕೂಡ ನಮ್ಮ ಕಚೇರಿಗೆ ಬಂದವು. ಅದಕ್ಕಾಗಿ ತಾವೆಲ್ಲರೂ ಕೂಡ ವೇದಿಕೆ ಮೇಲೆ ಮತ್ತು ವೇದಿಕೆ ಎದುರು ಇರ್ತಕ್ಕಂಥವ್ರು ತಾವು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಮತ್ತೊಮ್ಮೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಕನ್ನಡ.
ಈ ಕಾರ್ಯಕ್ರಮದ ಉದ್ದೇಶಿಸಿ ಉದ್ಘಾಟಕರ ಭಾಷಣ ನುಡಿದಿರ್ತಕ್ಕಂಥ ನಮ್ಮ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶರಣಬಸಗೌಡ ದರ್ಶಪುರ ಸಾಹೇಬರಿಗೆ ತುಂಬುರದ ಅಭಿನಂದನೆಗಳು. ಈಗ ಸಾಧಕರಿಗೆ ಸಾಧಕರಿಗೆ ಸನ್ಮಾನ. ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ತಮ್ಮದೇ ಆದ.